ನಮಸ್ಕಾರ ವೀಕ್ಷಕರೇ. ಶಾಂತವಾಗಿದ್ದ ಬೆಂಗಳೂರನ್ನ ಬಾಂಬ್ ಸ್ಫೋಟ ನಿದ್ದೆಗೆಡಿಸಿದೆ. ಸುಪ್ರಸಿದ್ಧ Rameshwaram ಕೆಫೆ ಬಾಂಬ್ ಬ್ಲಾಸ್ಟ್ ಬಗ್ಗೆ ತನಿಖೆಗಳು ಜೋರಾಗಿ ನಡೀತಾ ಇದೆ. ಸಿಸಿಟಿವಿ ಕ್ಯಾಮೆರಾ ಫುಟೇಜ್ ಆಧಾರದ ಮೇಲೆ ಶಂಕಿತರನ್ನ ವಶಪಡಿಸಿಕೊಳ್ಳಲಾಗಿದೆ. ಈಗ ಪ್ರಶ್ನೆ ಇರೋದು ಏನಂದ್ರೆ, ಬಾಂಬ್ ಬ್ಲಾಸ್ಟ್ ನಂತಹ ಕೃತ್ಯಗಳು ನಡೀತಾ ಇದ್ರೂ ಸರ್ಕಾರ ಸೀರಿಯಸ್ ಆಗಿಲ್ವಾ ಅನ್ನೋದು. ಹೌದು, ಒಂದಾದ ನಂತರ ಒಂದು ದೇಶದ್ರೋಹದ ಕೃತ್ಯಗಳಿಗೆ ಕರ್ನಾಟಕ ಸಾಕ್ಷಿ ಆಗ್ತಾ ಇದ್ರು ಇದೆಲ್ಲ ಸಹಜ ಅಥವಾ ಏನೋ ಆಗಿಲ್ವೇನೋ ಅನ್ನೋ ಹಾಗೆ ಸರ್ಕಾರ ವರ್ತಿಸ್ತಾ ಇದೆ ಅನ್ನೋ ಆರೋಪ ಬಲವಾಗಿ ಕೇಳಿ ಬರ್ತಾ ಇದೆ. ಸದ್ಯ Rameshwaram ಕೆಫೆ ಬ್ಲಾಸ್ಟ್ ಸಂಬಂಧ ತನಿಖೆ ಜೋರಾಗಿ ನಡೀತಾ ಇದ್ರು ಯಾರು ಬಾಂಬ್ ಇಟ್ಟಿದ್ದು, ಯಾವ ಕಾರಣಕ್ಕೆ ಇಟ್ಟಿದ್ದು ಅನ್ನೋದರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಇದಕ್ಕೆ ಟೆರರ್ ಲಿಂಕ್ ಇದೆ ಅನ್ನೋದರ ಬಗ್ಗೆ ಬಲವಾದ ಸಾಕ್ಷಿಯೊಂದು ಸಿಗ್ತಾ ಇದೆ. ಹಾಗಿದ್ರೆ ಈ ಕೃತ್ಯದ ಹಿಂದಿರೋ ಕಾಣದ ಕೈ ಯಾವುದು? ಇದು ಉಗ್ರ ಕೃತ್ಯ ಅನ್ನೋದಕ್ಕೆ ಸಿಕ್ಕಿರೋ ಹಿಂಟೇನು? ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ನಾಯಕರೊಬ್ಬರು ಪ್ರಕರಣದ ದಿಕ್ಕನ್ನ ಬದಲಿಸೋಕೆ ಯತ್ನಿಸಿದ್ರ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದರೂ ಅದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಅಂಥದ್ರಲ್ಲಿ ಭಾರತವನ್ನ ಉಗ್ರರು ಯಾವೆಲ್ಲ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಹೀಗಿರುವಾಗ ಬೆಂಗಳೂರಲ್ಲಿ ನಡೆದಿರೋ ಬ್ಲಾಸ್ಟ್ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯ ತೋರಿಸ್ತಾ ಇದೆಯಾ ಅನ್ನೋ ಆರೋಪ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರಣ ಪ್ರಕರಣ ಸಂಬಂಧ ಸಿಎಂ ಸಿದ್ದರಾಮಯ್ಯರ ಮೊದಲ ರಿಯಾಕ್ಷನ್. ಹೌದು, ಈ ಹಿಂದೆ ಕೂಡ ಇಂಥ ಬ್ಲಾಸ್ಟ್ಗಳು ಸಂಭವಿಸಿವೆ, ಇಂತಹ ಘಟನೆಗಳು ಸಂಭವಿಸಬಾರದು, ತನಿಖೆ ಮಾಡ್ತೀವಿ ಅಂತ ಸರಿಯಾದ ಮಾತನ್ನೇ ಸಿದ್ದರಾಮಯ್ಯ ಹೇಳಿದ್ರು. ಆದ್ರೆ ಹೇಳಿದ ರೀತಿ ಇದೆಯಲ್ಲ, ಅದು ಜನರಿಗೆ ಕೋಪ ತರಿಸ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಿಂದ ಮಾಡಿದ್ದ ಟ್ವೀಟ್ನಲ್ಲಿ ಇದು ಸಣ್ಣ ಪ್ರಮಾಣದ ಸ್ಫೋಟ ಅಂತ ಬರೆದುಕೊಂಡಿರೋದು. ಬಾಂಬ್ ಬ್ಲಾಸ್ಟ್ ಅನ್ನೋದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಇಂತಹ ಹೊತ್ತಲ್ಲಿ ಸರ್ಕಾರ ಯಾವ ರೇಂಜ್ಗೆ ಆಕ್ಟಿವ್ ಇರಬೇಕಿತ್ತು. ಆದ್ರೆ ಎಲ್ಲೋ ಕಳ್ಳತನ ಆಗಿದೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಜನರಿಂದ ಕೇಳಿ ಬರ್ತಾ ಇವೆ. ಅಂದಹಾಗೆ ಈ ರೀತಿ ಜನರಲ್ಲಿ ಆಕ್ರೋಶ ಉಂಟಾಗೋದಕ್ಕೆ ಕಾರಣ ಕಳೆದ ಕೆಲ ದಿನಗಳ ಹಿಂದೆ ವಿಧಾನಸೌಧದಲ್ಲಿ ನಡೆದ ಘಟನೆ. ವಿಧಾನಸೌಧದಂತಹ ಸ್ಥಳದಲ್ಲಿ ನಿಂತು ಭಾರತೀಯ ಯೋಧರ ರಕ್ತ ಚೆಲ್ಲಾಡ್ತಾ ಇರೋ ಪಾಕ್ಗೆ ಜೈಕಾರ ಹಾಕ್ತಾರೆ ಅಂದ್ರೆ ಅವರಿಗೆ ಎಷ್ಟು ಕೊಬ್ಬಿರಬೇಡ. ಇದನ್ನ ಕಿವಿಯಾರೆ ಕೇಳಿಸಿಕೊಂಡ ಜನರು, ಪತ್ರಕರ್ತರು ಅಲ್ಲೇ ಇದ್ರೂ ಒಬ್ಬೇ ಒಬ್ಬ ಕಾಂಗ್ರೆಸ್ ನಾಯಕರು ಇದನ್ನ ಬಲವಾಗಿ ವಿರೋಧಿಸೋ ಕೆಲಸವನ್ನ ಮಾಡ್ಲೇ ಇಲ್ಲ. ಬದಲಾಗಿ ಬೇರೆ ಏನೋ ಹೇಳಿದ್ದು ಇನ್ನೇನೋ ಕೇಳಿದೆ ಅಂತ ವಾದ ಮಾಡಿದ್ರು. ಅಲ್ಲದೆ ಪಾಕಿಸ್ತಾನಕ್ಕೆ ಜೈಕಾರ ಹಾಕೋದು ತಪ್ಪೇ ಅಲ್ಲ ಅಂತ ಇನ್ನೊಂದಷ್ಟು ಕಾಂಗ್ರೆಸ್ ನಾಯಕರು ಸಮರ್ಥನೆಯನ್ನು ಮಾಡಿದ್ರು. ಇದನ್ನೆಲ್ಲ ನೋಡ್ತಾ ಇರೋ ಜನರು ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು.
ತುಷ್ಟೀಕರಣಕ್ಕಾಗಿ ಈ ಮಟ್ಟಕ್ಕೆ ಇಳಿಯೋದಕ್ಕೆ ನಾಚಿಕೆ ಆಗಲ್ವಾ ಅಂತ ಬಿಜೆಪಿ ನಾಯಕರು ಛೀಮಾರಿ ಹಾಕಿದ್ರು. ಇಂಥ ಹೊತ್ತಲ್ಲೇ ಬೆಂಗಳೂರಲ್ಲಿ ಬ್ಲಾಸ್ಟ್ ಆಗಿರೋದು ಕಾಂಗ್ರೆಸ್ ಆಡಳಿತದಲ್ಲಿ ಕರ್ನಾಟಕ ಸೇಫ್ ಅಲ್ಲ ಅನ್ನೋ ರೀತಿ ಆಗಿದೆ. ವೈರಿಗಳ ಪರ ಜಿಂದಾಬಾದ್ ಹೇಳಿದ್ರು ಸುಮ್ಮನಿರೋ ಸರ್ಕಾರ ಬ್ಲಾಸ್ಟ್ ಬಗ್ಗೆ ಖಂಡಿತ ಸರಿಯಾಗಿ ತನಿಖೆ ಮಾಡಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲದೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪಾಕ್ಗೆ ಜೈಕಾರ ಹಾಕಿದ್ದಕ್ಕೂ Rameshwaram Cafe ಬ್ಲಾಸ್ಟ್ಗೂ ಲಿಂಕ್ ಇದೆ ಅಂತ ಬಲವಾದ ಆರೋಪ ಮಾಡ್ತಾ ಇದ್ದಾರೆ. ಬರೀ ಇದಿಷ್ಟೇ ಅಲ್ಲ, ಈ ಹಿಂದೆ ನಡೆದ ವಿಧ್ವಂಸಕ ಕೃತ್ಯಗಳಿಗೆ ಕಾಂಗ್ರೆಸ್ನ ಪ್ರತಿಕ್ರಿಯೆ ಕೂಡ ಇದಕ್ಕೆ ಪುಷ್ಟಿ ನೀಡ್ತಾ ಇದೆ. ಈ ಬಗ್ಗೆ ಟ್ವೀಟ್ ಮೂಲಕ ಸರ್ಕಾರಕ್ಕೆ ಟಕ್ಕರ್ ಕೊಟ್ಟಿರೋ ಬಿಜೆಪಿ ಪಾಕಿಸ್ತಾನ್ ಜಿಂದಾಬಾದ್ ಕೇಸ್ನಲ್ಲಿ ಅದು ನಾಸೀರ್ ಜಿಂದಾಬಾದ್ ಅಂತ ವಾದಿಸಿದ್ರು. ಡಿಜೆಹಳ್ಳಿ, ಕೆಜಿಹಳ್ಳಿ ಮತಾಂಧ ಗಲಭೆಕೋರರು ಅಮಾಯಕರು ಅಂತ ವಾದಿಸಿದ್ರು. ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟಿಸಿದವನು ಬ್ರದರ್ ಅಂತ ಹೇಳಿದ್ರು. ಉಡುಪಿ ಕಾಲೇಜ್ನಲ್ಲಿ ತಮಾಷೆಗೆ ವಿಡಿಯೋ ಮಾಡಿದ್ದಾರೆ ಅಂತ ಸಮರ್ಥಿಸಿಕೊಂಡ್ರು. ಈಗ ಬಂಧಿತರನ್ನ ಭಯೋತ್ಪಾದಕರು ಅನ್ನೋಕೆ ಸಾಧ್ಯವಿಲ್ಲ ಅಂತ ಗೃಹ ಸಚಿವರು ಹೇಳ್ತಾ ಇದ್ದಾರೆ. ಇಂತಹ ಮಾನಸಿಕ ಅಸ್ವಸ್ಥತೆಯಿಂದಲೇ ರಾಜ್ಯದಲ್ಲಿ ಇದೆಲ್ಲ ನಡೀತಾ ಇದೆ ಅಂತ ಟ್ವೀಟ್ ಮೂಲಕ ಆರೋಪಿಸಿದೆ ಬಿಜೆಪಿ. ಅಲ್ಲದೆ ಇದೇ ವಿಚಾರ ಸಂಬಂಧ ಕೇಂದ್ರ ಬಿಜೆಪಿ ನಾಯಕರು ಕೂಡ ಪ್ರತಿಕ್ರಿಯೆ ನೀಡ್ತಾ ಇದ್ದು, ಬಾಂಬ್ ಬ್ಲಾಸ್ಟ್ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಮಧ್ಯೆ ಬಾಂಬ್ ಬ್ಲಾಸ್ಟ್ ಪ್ರಕರಣದ ದಿಕ್ಕು ತಪ್ಪಿಸೋದಕ್ಕೆ ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ನಾಯಕರೊಬ್ಬರು ಯತ್ನಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಇದು ಬಿಸ್ನೆಸ್ ಸಂಬಂಧಿತ ವೈಷಮ್ಯದಿಂದ ನಡೆದಿರೋ ಬ್ಲಾಸ್ಟ್ ಅಂತ ಅವರು ಹೇಳಿರೋದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗ್ತಾ ಇದೆ. Rameshwaram Cafeಯಲ್ಲಿ ಪ್ರತಿ ತಿಂಗಳು 4.5 ಕೋಟಿ, ವಾರ್ಷಿಕ 50 ಕೋಟಿ ಆದಾಯ ಬರ್ತಾ ಇತ್ತು ಅನ್ನೋದು ಸುದ್ದಿಯಾಗಿತ್ತು. ಅಲ್ಲದೆ ಪ್ರತಿನಿತ್ಯ 10,000 ಬಿಲ್ಗಳು ಜನರೇಟ್ ಆಗುತ್ತವೆ ಅನ್ನೋದು ಎಲ್ಲರ ಕಣ್ಣರಳಿಸಿತ್ತು. ಅಲ್ಲದೆ ಭಾರತದ ನಂಬರ್ 1 ಶ್ರೀಮಂತ ಅಂಬಾನಿ ಕುಟುಂಬದ ವಿವಾಹ ಸಮಾರಂಭದ ಅಡುಗೆ ಕಾಂಟ್ರಾಕ್ಟ್ ಕೂಡ Rameshwaram Cafeಗೆ ಸಿಕ್ಕಿದೆ. ಇದರಿಂದ ಹೊಟ್ಟೆ ಕಿಚ್ಚಿಗೆ ಈ ಕೃತ್ಯವನ್ನ ಎಸಗಲಾಗಿದೆ ಅನ್ನೋ ಮಾತುಗಳು ಕೂಡ ತಳುಕು ಹಾಕಿಕೊಳ್ತಾ ಇದೆ. ಈ ಕಾಂಟ್ರಾಕ್ಟ್ ಅನ್ನ ಪಡೆಯೋದಕ್ಕೆ ಪ್ರತಿಷ್ಠಿತ ಕೇಟರಿಂಗ್ ಸಂಸ್ಥೆಗಳು ಯತ್ನಿಸಿದ್ವು. ಆದರೆ ಕೊನೆಗೂ ಈ ಕಾಂಟ್ರಾಕ್ಟ್ ಸಿಕ್ಕಿದ್ದು Rameshwaram Cafeಗೆ. ಆದ್ರಿಂದ Rameshwaram Cafeಯ ಹೆಸರನ್ನ ಹಾಳು ಮಾಡೋ ಸಲುವಾಗಿ ಈ ರೀತಿ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಹರಿದಾಡ್ತಾ ಇವೆ. ಆದ್ರೆ ಇದೆಲ್ಲವೂ ವಾಸ್ತವಕ್ಕೆ ದೂರ ಎನ್ನಲಾಗಿದೆ. ಯಾಕಂದ್ರೆ Media Monster channel ಜೊತೆ ಮಾತನಾಡಿರೋ Rameshwaram Cafe ಹೋಟೆಲ್ನ ಅತ್ಯಾಪ್ತರೇ ಈ ಕೃತ್ಯದ ಹಿಂದೆ ವೈಷಮ್ಯ ಇದೆ ಅನ್ನೋದನ್ನ ತಳ್ಳಿ ಹಾಕಿದ್ದಾರೆ. ಅಂದಹಾಗೆ ಇದಕ್ಕೆ ಬಲವಾದ ಕಾರಣ ಕೂಡ ಇದೆ. ಅದೇನಂದ್ರೆ, ನಾವಾಗ್ಲೇ ಹೇಳಿದ ಹಾಗೆ ಇದು ಉಗ್ರ ಕೃತ್ಯ ಇರಬಹುದು ಅನ್ನೋದಕ್ಕೆ ಸಿಕ್ಕಿರೋ ಸಾಕ್ಷಿ. ಹೌದು, Rameshwaram Cafeಯಲ್ಲಿ ಬ್ಲಾಸ್ಟ್ ಆಗಿರೋದು ಐಇಡಿ ಅನ್ನೋ ಮಾಹಿತಿ ದಟ್ಟವಾಗಿ ಹರಿದಾಡ್ತಾ ಇದೆ. ಈವರೆಗೂ ಪ್ರಪಂಚದಾದ್ಯಂತ ನಡೆದಿರೋ ಮುಕ್ಕಾಲುವಾಸಿ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಐಇಡಿ ಅಂತ ಸ್ಫೋಟಕ ವಸ್ತುಗಳನ್ನ ಬಳಸೋದು ಉಗ್ರರು ಮಾತ್ರ ಅನ್ನೋದು ಸಾಬೀತಾಗಿದೆ. ವೈಷಮ್ಯದಿಂದ ಕೃತ್ಯ ನಡೆಸೋದಾಗಿದ್ರೆ ಬಾಂಬ್ ಬ್ಲಾಸ್ಟ್ ಅನ್ನ ನಡೆಸ್ತಾ ಇರಲಿಲ್ಲ. ಯಾಕಂದ್ರೆ ಐಇಡಿ ಬಳಕೆಗೆ ದೇಶದ ಕಾನೂನಿನಲ್ಲಿ ಎಂತ ಶಿಕ್ಷೆ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಇದು ಉಗ್ರ ಕೃತ್ಯವೇ ಅನ್ನೋ ಬಲವಾದ ಆರೋಪ ಕೇಳಿ ಬರ್ತಾ ಇದೆ. ಇಂತಹ ಹೊತ್ತಲ್ಲಿ ಇದನ್ನ ಬಿಸ್ನೆಸ್ ಲಿಂಕ್ ಮಾಡ್ತಾ ಇರೋದ್ರಿಂದ ಸರ್ಕಾರವೇ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದೆ ಅಂತ ಬಿಜೆಪಿ ಬಲವಾಗಿ ಆರೋಪಿಸ್ತಾ ಇದೆ.
ಇದಿಷ್ಟೇ ಅಲ್ಲದೆ Rameshwaram ಕೆಫೆ ವ್ಯವಸ್ಥಾಪಕ ನಿರ್ದೇಶಕಿ ದಿವ್ಯಾ ರಾವ್ ಇನ್ನೊಂದಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ಅದೇನೆಂದ್ರೆ, ಅಪರಿಚಿತ ವ್ಯಕ್ತಿಗಳು ಈ ಹಿಂದೆ 2 ಬಾರಿ ಹೋಟೆಲ್ಗೆ ಅನುಮಾನಾಸ್ಪದ ಬ್ಯಾಗ್ ಅನ್ನ ತಂದಿಟ್ಟು ಹೋಗಿದ್ರು ಅಂತ. ಒಂದು ಬ್ಯಾಗ್ ತೆಗೆದು ನೋಡಿದಾಗ ಮಡಿಕೆ ಕುಡಿಕೆಗಳು ಪತ್ತೆಯಾಗಿದ್ವು. ಮತ್ತೊಂದು ಬ್ಯಾಗ್ ಅನ್ನ ನಿರ್ಜನ ಪ್ರದೇಶದಲ್ಲಿ ಇಟ್ಟು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ವಿ. ಪೊಲೀಸರಿಗೆ ಒಪ್ಪಿಸಲಾದ ಆ ಬ್ಯಾಗ್ನಲ್ಲಿ ಏನಿತ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಈ ಬಗ್ಗೆ ಪೊಲೀಸರಿಗೆ ದೂರು ಸಹ ಕೊಟ್ಟಿದ್ವಿ. ಶುಕ್ರವಾರ ಸಹ ವಾಶ್ ಬೇಸಿನ್ ಬಳಿ ಬ್ಯಾಗ್ ತಂದಿಟ್ಟು ಹೋಗಿದ್ರು. ಆ ಜಾಗದಲ್ಲೇ ಈಗ ಸ್ಫೋಟ ಆಗಿರೋದು ಅಂತ ಹೇಳಿದ್ದಾರೆ. ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, Rameshwaram ಕೆಫೆಯನ್ನೇ ಯಾಕೆ ಟಾರ್ಗೆಟ್ ಮಾಡಲಾಯಿತು ಅಂತ. ಈ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದ್ರೂ ಒಂದಷ್ಟು ಕುರುಹುಗಳನ್ನ ಅಂದಾಜಿಸಲಾಗ್ತಾ ಇದೆ. ಅದರಲ್ಲಿ ಮೊದಲ ಕಾರಣ ಏನಂದ್ರೆ, Rameshwaram ಕೆಫೆಯಲ್ಲಿ ಹೆಚ್ಚು ಜನ ಸೇರ್ತಾರೆ ಅನ್ನೋದು. ಹೌದು, ಬೆಂಗಳೂರಲ್ಲಿ ಫೇವರೇಟ್ ಫುಡ್ ಪಾಯಿಂಟ್ಗಳಲ್ಲಿ Rameshwaram Cafe ಈಗ ಟಾಪ್ ಲಿಸ್ಟ್ ನಲ್ಲಿದೆ. ಕೇವಲ ಜನಸಾಮಾನ್ಯರು ಮಾತ್ರವಲ್ಲದೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಅಲ್ಲಿಗೆ ವಿಸಿಟ್ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಬಾಲಿವುಡ್ ನಟ ಕಾರ್ತಿಕ್ ಆರ್ಯನ್ ವಿಸಿಟ್ ಮಾಡಿದ್ದು ಕೂಡ ದೊಡ್ಡ ಸುದ್ದಿಯಾಗಿತ್ತು. ಇಲ್ಲಿ ಕಾಲು ಹಾಕೋಕು ಆಗದಷ್ಟು ಜನ ಸೇರ್ತಾರೆ ಅನ್ನೋದನ್ನ ಎಲ್ಲರೂ ಕಣ್ಣಾರೆ ಕಂಡಿದ್ದಾರೆ. ಆದ್ರಿಂದ ಇಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಹೆಚ್ಚಿನ ಹಾನಿಯಾಗುತ್ತೆ ಅನ್ನೋ ಕಾರಣಕ್ಕೆ Rameshwaram ಕೆಫೆಯನ್ನ ಟಾರ್ಗೆಟ್ ಮಾಡಲಾಯಿತು ಎನ್ನಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಬೆಚ್ಚಿ ಬೀಳಿಸುವ ಅಂಶ ಏನಂದ್ರೆ, ಅದು Rameshwaram ಕೆಫೆಯನ್ನ ದೇವಾಲಯದ ರೀತಿಯಲ್ಲಿ ಕಟ್ಟಲಾಗಿದೆ ಅನ್ನೋದು. ಇದೇ ಕಾರಣಕ್ಕೆ ಟಾರ್ಗೆಟ್ ಮಾಡಲಾಯಿತು ಅನ್ನೋ ವಿಚಾರಗಳು ಹರಿದಾಡ್ತಾ ಇವೆ. ಇನ್ನೊಂದು ರೀಸನ್ ಏನಂದ್ರೆ, ಬ್ಲಾಸ್ಟ್ ಆಗಿರೋ ಜಾಗ ವೈಟ್ ಫೀಲ್ಡ್ ನಲ್ಲಿ ಇರೋದು. ಇಲ್ಲಿ ಹೊರ ರಾಜ್ಯಗಳಿಂದ ಉದ್ಯೋಗ ಅರಸಿ ಬಂದವರೇ ಜಾಸ್ತಿ. ಇಂತಹ ಜಾಗದಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಬರೋದಕ್ಕೆ ಜನ ಹೆದರ್ತಾರೆ ಅನ್ನೋ ಕಾರಣಕ್ಕೆ ಬ್ಲಾಸ್ಟ್ ಮಾಡಲಾಗಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಇನ್ನು Rameshwaram Cafe ಇತಿಹಾಸವನ್ನ ನೋಡ್ತಾ ಹೋದ್ರೆ, ಇದರ ಸಂಸ್ಥಾಪಕರಾದ ದಿವ್ಯಾರಾವ್ ಡಾಕ್ಟರ್ APJ Abdul Kalam ಅವರ ಮೇಲೆ ಅಪಾರ ಅಭಿಮಾನ ಇದ್ದ ಕಾರಣಕ್ಕೆ ಅವರ ಹುಟ್ಟೂರಾದ Rameshwaram ಹೆಸರನ್ನ ತಮ್ಮ ಕೆಫೆಗೆ ಇರಿಸಿದ್ದಾರೆ. ಅವರ ಹೋಟೆಲ್ ಬಿಸ್ನೆಸ್ ಕಾನ್ಸೆಪ್ಟ್ಗೆ ರಾಘವೇಂದ್ರ ರಾವ್ ಎನ್ನುವವರು ಕೈ ಜೋಡಿಸಿದ್ದು 2021ರಲ್ಲಿ Rameshwaram Cafe ಆರಂಭವಾಗುತ್ತೆ. ನಂತರ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ರಾಘವೇಂದ್ರ ರಾವ್ ಜೊತೆಗೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ ದಿವ್ಯಾರಾವ್. ಒಟ್ನಲ್ಲಿ ಯಾವ ಉದ್ದೇಶದಿಂದ ಈ ಕೃತ್ಯವನ್ನ ನಡೆಸಲಾಗಿದ್ರೂ ಬಾಂಬ್ ಬ್ಲಾಸ್ಟ್ ಅನ್ನೋದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ವಿಪಕ್ಷಗಳು ಹಾಗೂ ಸಾರ್ವಜನಿಕ ವಲಯದಿಂದ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇರೋದ್ರಿಂದ ಸದ್ಯ ಬೆಂಗಳೂರಿನಾದ್ಯಂತ ಹೈ ಅಲರ್ಟ್ ಮಾಡಲಾಗ್ತಾ ಇದೆ. ಏರ್ಪೋರ್ಟ್ ಸೇರಿದಂತೆ ಹೆಚ್ಚು ಜನವಸತಿ ಇರೋ ಪ್ರದೇಶಗಳಲ್ಲಿ ಖಾಕಿ ಬಂದೋಬಸ್ತ್ ಮಾಡಲಾಗಿದೆ. ಇನ್ನೊಂದೆಡೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಹೈ ಅಲರ್ಟ್ ಘೋಷಿಸಲಾಗಿದೆ. ಪ್ರಕರಣವನ್ನ ಎನ್ಐಎಗೆ ನೀಡಬೇಕು ಅಂತ ಬಿಜೆಪಿ ಒತ್ತಾಯಿಸ್ತಾ ಇದ್ದು, ಸರ್ಕಾರ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಒಟ್ನಲ್ಲಿ ಬಾಂಬ್ ಸ್ಫೋಟ ಮಾತ್ರ ಇಡೀ ರಾಜ್ಯದ ಜನತೆಯನ್ನ ಆತಂಕಕ್ಕೆ ದೂಡಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.